Welcome to the Mobile Tech in Canada channel. Here you can find videos about tech-related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು ಮೊಬೈಲ್ ಟೆಕ್ ಇನ್ ಕನ್ನಡದ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತಿಸ್ತಾ ಇದ್ದೀನಿ ನಾನು ನಿಮ್ಮ ಗೆಳೆಯ ಸುಹಿಲ್ ಈ ಸಂದರ್ಭದಲ್ಲಿ ನಾವು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಗಳನ್ನ ಕ್ರಿಯೇಟ್ ಮಾಡೋದು ನಿಮಗೆ ನಾವು ಬ್ರೈನ್ಸ್ ಕ್ರಿಯೇಟ್ ಮಾಡೋದು ನಿಂಗೆ ಅಥವಾ ನೀವು ಸ್ವಂತ ರೀಲ್ಸ್ ಮಾಡಿರ್ತೀರ ರೀಲ್ಸ್ಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿರ್ತೀರ ರೀಲ್ಸ್ ಮಾಡೋದಾಗ ವೀಡಿಯೋ ಆಗಿರ್ಬೇಕು ವಿಡಿಯೋಗೆ ಆಡಿಯೋಗಳನ್ನ ಹಾಕ್ಕೊಬೋದು ನಾವು ಅದು ಹೆಂಗೆ ಅಂತ ನಾನು ನೋಡ್ಕೊಂಡ್ಬರೋಣ ಇವತ್ತು ಓಪನ್ ಮಾಡ್ತೀನಿ ಇನ್ಸ್ಟಾಗ್ರಾಮು ಇಲ್ಲಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ ಮಾಡ್ತೀನಿ ಇಲ್ಲಾ ವಿಡಿಯೋ ಪ್ಲೇ ಆಗಿದಾ ವಿಂಡೋ ಕ್ರೀಸ್ ಅಬೀ ವಿಡಿಯೋ ತಮ್ಮೆ ಲಗ್ದೋ ಇಟ್ಸ್ ಒಂದು ಬೌನ್ಸ್ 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 ಎರರ್ ಕಮನ್ ಡೌನ್ಲೋಡ್ ಟೆನ್ ಪ್ರಾಜೆಕ್ಟ್ ಕಮನ್ ಡೌನ್ಲೋಡ್ ಟೆನ್ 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 ಎರರ್ ಕ್ಯಾಮೆರಾ ಮೇಲೆ ಕ್ಲಿಕ್ ಮಾಡಿದೀನಿ ಬ್ಯಾಕ್ ಟು ಫ್ಲಾಶ್ ಶಾಪ್ ಸ್ಟೋರ್ ಸೆಟ್ಟಿಂಗ್ಸ್ ಸ್ಟೋರ್ ಸೆಟ್ಟಿಂಗ್ ಇದೆ ಸ್ಟೋರ್ ಸ್ಟೋರ್ ಗ್ಯಾಲರಿ ಕ್ಲಿಕ್ ಮಾಡಿ Tab, back to home. Home New Post text. Windows text. New post, text. With reasons. Select up green window. Reason Select select camera. Windows up window. Dump window. Dump camera. window. We did Video photo dumping dum, <pause> Camera select, select up reasons. Video reason dumping. Text. It smells like

ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ